ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Aryahi. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಬೆಂಗಳೂರು. ರಾಮ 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 ರಂ ರಂ ರಂ. ರಾಮ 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 ರಂ ರಂ ರಂ. ಕುಳಿತಾಗ ರಾಮ, ನಿಂತಾಗ ರಾಮ, ಮಲಗಿಕೊಂಡಾಗ ರಾಮನೇ ರಾಮ. ರಾಮ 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 ರಂ ರಂ ರಂ. ಹೋಗುವಾಗ ರಾಮ, ಬರುವಾಗ ರಾಮ, ಹೋಗಿ ಬರುವಾಗ ರಾಮನೇ ರಾಮ. ರಾಮ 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 ರಂ ರಂ ರಂ. ಓದುವಾಗ ರಾಮ, ಬರೆಯುವಾಗ ರಾಮ, ಓದಿ ಬರೆಯುವಾಗ ರಾಮನೇ ರಾಮ. ರಾಮ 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 ರಂ ರಂ ರಂ. ಕುಟ್ಟುವಾಗ ರಾಮ, ಬೀಸುವಾಗ ರಾಮ, ಅಡಿಗೆ ಮಾಡುವಾಗ ರಾಮನೇ ರಾಮ. ರಾಮ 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 ರಂ ರಂ ರಂ. ಅನುರೇಣ ತೃಣ ಕಷ್ಟದಲ್ಲಿ ರಾಮ, ಎಲ್ಲಿ ನೋಡಿದರಲ್ಲಿ ರಾಮನೇ ರಾಮ. ರಾಮ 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 ರಂ ರಂ ರಂ. ರಾಮ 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 ರಂ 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 ರಂ. ಧನ್ಯವಾದಗಳು.